ಹಾಯ್ ಗೈಸ್, ಎಲ್ಲರೂ ಹೆಂಗಿದ್ರಿ? ತಿಂಡಿ ಆಯ್ತಾ? ನಮ್ಮ ಚಾನೆಲ್ ಆತ್ಮೀಯ ಸ್ವಾಗತ.
ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ ಬನ್ನಿ.
ಇವತ್ತಿಂದ ಸ್ಟಾರ್ಟ್ ಮಾಡುವ ಬನ್ನಿ.
ವಿಡಿಯೋ ಸ್ಟಾರ್ಟ್ ಮಾಡಲಿಕ್ಕೆ ಮುಂಚೆ ನನ್ನ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇವತ್ತು ನಾನು ತಿಂಡಿಗೆ ಮೆಂತೆ ದೋಸೆ ಮಾಡ್ತಾ ಇದ್ದೇನೆ. ಮೆಂತೆ ಮತ್ತು ಅಕ್ಕಿ, ಅದಕ್ಕೆ ಕಾಯಿ ಬೆಲ್ಲ ಹಾಕಿ ಮಾಡುವಂಥದ್ದು. ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ಮೆಂತೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ತುಪ್ಪದಲ್ಲಿ ಮಾಡಬೇಕು, ಇನ್ನೂ ಟೇಸ್ಟಿಯಾಗಿ ಬರ್ತದೆ. ನಾನು ಈಗ ತುಪ್ಪದಲ್ಲೇ ಮಾಡ್ತಾ ಇದ್ದೇನೆ. ನೋಡಿ, ಇಷ್ಟು ತೆಳುವಾಗಿ ಮಾಡಿದರೂ ಕೂಡ ಚೆನ್ನಾಗಿ ದೋಸೆ ಆಗ್ತದೆ. ನೋಡಿ, ಈ ರೀತಿ ದೋಸೆ ಆಗ್ತದೆ. ಇನ್ನು ನಾನು ತಿಂಡಿ ತಿಂದ ನಂತರ ನನಗೆ ಸ್ವಲ್ಪ ಕೆಲಸ ಉಂಟು, ಅಂದರೆ ಸ್ಟಿಚ್ ಮಾಡಲಿಕ್ಕಿದೆ ಬಟ್ಟೆ, ಆ ಕೆಲಸ ಮಾಡಬೇಕು. ನೋಡಿ, ನನ್ನ ಹತ್ತಿರ ಈ ಥರ ಒಂದು ಸ್ಟಿಚಿಂಗ್ ಮಿಷಿನ್ ಇದೆ.
ನನ್ನ ಹತ್ರ ಒಂದು ಚಿಕ್ಕ ಮಿಷನ್ ಉಂಟು.
ನೋಡಿ, ನಾನು ಸ್ಟಿಚ್ ಮಾಡ್ತಾ ಇದ್ದೇನೆ. ನನ್ನ ಮಗಳು ಇದನ್ನು ಸ್ಟಿಚ್ ಮಾಡಲಿಕ್ಕೆ ಸಹ ಬಿಡುವುದಿಲ್ಲ, ಅವಳಿಗೆ ಕೊಡಬೇಕಂತೆ.
ಅಮ್ಮ ನನ್ನ ಅಮ್ಮನ ಬಟ್ಟೆ ಹೊಲಿತಿದ್ದಾಳೆ ಕಣೆ. ಇದು ಮಾಡಿ.
ಈ ಸ್ಟಿಚಿಂಗ್ ಮಿಷನ್ ಉಂಟಲ್ಲ, ನಾನು ಇದು ಕರೆಂಟ್ ಮೂಲಕ ಯೂಸ್ ಮಾಡುವಂಥದ್ದು. ಇದಕ್ಕೆ ಕರೆಂಟ್ ಮೂಲಕ ಚಾರ್ಜ್ ಆಗಲಿಕ್ಕೆ ಚಾರ್ಜರ್ ಕೂಡ ಇರ್ತದೆ. ಹಾಗೆ ಇದು ಬ್ಯಾಟ್ರಿ ಮೂಲಕ ಕೂಡ ವರ್ಕ್ ಆಗ್ತದೆ. ನಾನು ಕರೆಂಟಲ್ಲಿ ಮಾಡುವಂಥದ್ದು. ಪರವಾಗಿಲ್ಲ, ನಮಗೆ ಅರ್ಜೆಂಟಿಗೆ ಬೇಕಾದರೆ, ಅಂದರೆ ಫಿಟ್ಟಿಂಗೆಲ್ಲ ಮಾಡ್ಕೊಳ್ಳೋದಿದ್ದರೆ ಬಟ್ಟೆಯನ್ನು ಸ್ಟಿಚಿಂಗ್ ಮಾಡ್ಕೊಳ್ಬೋದು. ಪರವಾಗಿಲ್ಲ, ಚೆನ್ನಾಗಿದೆ. ಬೇರೆ ನಾವು ಹೀಗೆ ಕಾಲಲ್ಲಿ ತುಳಿತೇವಲ್ಲ, ಆ ಥರ ಮೆಷಿನ್ ಅಷ್ಟು ನಮಗೆ ಕಂಫರ್ಟ್ ಅನಿಸೋದಿಲ್ಲ. ಬಟ್ ಆದರೂ ಪರವಾಗಿಲ್ಲ, ಅರ್ಜೆಂಟಿಗೆಲ್ಲ ಮಾಡ್ಕೊಳ್ಬೋದು. ನಾನು ಇದನ್ನು ತೊಗೊಂಡು ಒಂದು ವರ್ಷ ಆಯಿತು. ನಾನು ಹೆಚ್ಚು ಎಂತ ಕುರ್ತಾ ಎಲ್ಲ ತೊಗೊಂಡ್ರೆ ಫಿಟ್ಟಿಂಗೆಲ್ಲ ನಾನು ಲೂಸ್ ಇದ್ದರೆ ನಾನೇ ಫಿಟ್ಟಿಂಗ್ ಮಾಡ್ಕೊಳ್ತೇನೆ. ಇನ್ನು ಮಧ್ಯಾಹ್ನದ ಅಡಿಗೆ ಆಗಬೇಕು. ಇವತ್ತು ನಾನು ಮಧ್ಯಾಹ್ನ ಊಟಕ್ಕೆ ಚಿಕನ್ ಸಾರು ಮಾಡ್ತಾ ಇದ್ದೇನೆ. ಚಿಕನ್ ಸಾರು ಮಾಡಲಿಕ್ಕೆ ನೋಡಿ, ನಾನು ಇದೆಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದು ಮಸಾಲೆ ಮಾಡಲಿಕ್ಕೆ ಬೇಕಾಗುವಂಥ ಸಾಮಾನುಗಳನ್ನು ಫಸ್ಟು ಎಣ್ಣೆ ಹಾಕಿ ಫ್ರೈ ಮಾಡಿಕೊಳ್ಬೇಕು. ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರ್ತದೆ. ಹಾಗಾಗಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು ಪ್ಯಾನ್ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಆನಂತರ ನಾನು ಮಸಾಲೆ ಎಲ್ಲ ಚೆನ್ನಾಗಿ ಹುರ್ಕೊಳ್ತೇನೆ. ಒಂದು 3-4 ನಿಮಿಷ ಎಲ್ಲವನ್ನು ಹುರ್ಕೊಂಡ್ರೆ ಸಾಕಾಗ್ತದೆ. ಫಸ್ಟು ಇಲ್ಲಿ ಮೆಣಸನ್ನು ಹಾಕ್ಕೊಂಡಿದ್ದೇನೆ, ಒಣಮೆಣಸು. ಅದನ್ನು ಸ್ವಲ್ಪ ಒಂದು ನಿಮಿಷ ಹೀಗೆ ಚೆನ್ನಾಗಿ ಫ್ರೈ. ಈಗ ನಾನು ಇದಕ್ಕೆ ಕಾಳುಮೆಣಸು, ಮೆಂತೆ, ಹಾಗೆ ಜೀರಿಗೆ, ಹಾಗೆ ಕೊತ್ತಂಬರಿ ಬೀಜವನ್ನು ಹಾಕಿ ಇದರ ಜೊತೆಗೆ ಹುರ್ಕೊಳ್ತಾ ಇದ್ದೇನೆ.
ಮಾಡಿ ನಮ್ಮ.
ಇದು ಸ್ವಲ್ಪ ಫ್ರೈ ಆದ ನಂತರ ನಾನು ಇದಕ್ಕೆ ಈರುಳ್ಳಿ, ಟೊಮೆಟೊ, ಮತ್ತು ಬೆಳ್ಳುಳ್ಳಿ, ಚಕ್ಕೆ, ಏಲಕ್ಕಿ, ಲವಂಗ ಇದೆಲ್ಲವನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ನಂತರ ಇದು ಫ್ರೈ ಆದ ನಂತರ ಇದು ತಣ್ಣಗಾಗಲಿಕ್ಕೆ ಬಿಟ್ಟು ಇದನ್ನು ಈಗ ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ. ತಣ್ಣಗಾಗಿದೆ ಇದು. ಇದನ್ನು ಈಗ ನೈಸಾಗಿ ಪೇಸ್ಟ್ ಮಾಡಿಕೊಳ್ಬೇಕು. ಜೊತೆಗೆ ನಾನಿಲ್ಲಿ ಇದಕ್ಕೆ ಶುಂಠಿ ಮತ್ತು ಅರಶಿನ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ತುಂಬ ನುಣ್ಣಗೆ ಪೇಸ್ಟ್ ನಾವು ಮಾಡಿಕೊಳ್ಬೇಕು. ಇದನ್ನೀಗ ಗ್ರೈಂಡ್ ಮಾಡುವ. ನೋಡಿ, ಈ ರೀತಿ ನುಣ್ಣಗೆ ಪೇಸ್ಟ್ ರೆಡಿಯಾಗಿದೆ. ಈ ಪೇಸ್ಟಿಗೆ ನಾನೀಗ ಒಂದು ಕಾಯಲ್ಲಿ ಅರ್ಧ ಕಾಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಕಿ ಸ್ವಲ್ಪ ಹೊತ್ತು ಇದನ್ನು ಒಂದು ನಿಮಿಷ ಕಡಿದ್ರೆ ಸಾಕಾಗ್ತದೆ. ಮತ್ತೆ ಕಾಯಿ ನುಣ್ಣಗೆ ಮಾಡಿಕೊಳ್ಳೋದು ಬೇಡ. ನಾನೀಗ ಇದಕ್ಕೆ ಕಾಯಿ ಹಾಕಿ ಮತ್ತೆ ವಾಪಸ್ಸು ರುಬ್ಬಿಕೊಳ್ತಾ ಇದ್ದೇನೆ. ನೋಡಿ, ಇಷ್ಟು ನುಣ್ಣಗೆ ಆದರೆ ಸಾಕು. ಈಗ ಮಸಾಲೆ ರೆಡಿಯಾಗಿದೆ. ಮಸಾಲೆ ರೆಡಿ ಆದ ನಂತರ ನಾನೀಗ ಇಲ್ಲಿ ಮೊದಲಿಗೆ ಚಿಕನನ್ನು ಬೇಯಿಸಿಕೊಳ್ಬೇಕು. ನೋಡಿ, ನಾನಿಷ್ಟು 1 ಕಿಲೋ ಚಿಕನನ್ನು ತಗೊಂಡಿದ್ದೇನೆ. ಇದರಲ್ಲಿ ಜಾಸ್ತಿ ಮಾಂಸನೇ ಉಂಟು, ಹಾಗಾಗಿ ಬೇಗ ಬೇಯ್ತದೆ. ಈಗ ಮೊದಲಿಗೆ ಚಿಕನನ್ನು ಬೇಯಿಸಿಕೊಳ್ಳುವ. ನೋಡಿ, ನಾನೀಗ ಚಿಕನ್ ಬೇಯಿಸಲಿಕ್ಕೆ ಇಲ್ಲಿ ಒಂದು ಮೀಡಿಯಮ್ ಗಾತ್ರದ 3 ಈರುಳ್ಳಿ, ಒಂದು ಚಿಕ್ಕ ಟೊಮೆಟೊ, ಹಾಗೆ ಸ್ವಲ್ಪ ಕರಿಬೇವು, ಇದೆಲ್ಲವನ್ನು ಮೊದಲಿಗೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ತುಪ್ಪದಲ್ಲಿ ಫ್ರೈ ಮಾಡಿಕೊಂಡ ನಂತರ ನಾನಿಲ್ಲಿ 1 ಕಿಲೋ ಚಿಕನನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು 1 ಚಮಚ ಉಪ್ಪು ಹಾಗೆ ಒಂದು ಅರ್ಧ ಚಮಚ ಅರಶಿನ ಕೂಡ ಹಾಕಿದ್ದೇನೆ. ಇನ್ನು ಇದನ್ನು ಮುಚ್ಚಿ ಲೋ ಫ್ಲೇಮಲ್ಲಿ ಒಂದು 4ರಿಂದ 5 ನಿಮಿಷಗಳ ಕಾಲ ಬೇಯಿಸಬೇಕು. ಬೇಯಿಸಿದ ನಂತರ ಇದಕ್ಕೆ ಮಸಾಲೆ ಹಾಕಬೇಕು. ನೋಡಿ, ಇದೀಗ ಬೆಂದಿದೆ. ನಾನು ಇದಕ್ಕೆ ಮಸಾಲೆ ಈಗ ಹಾಕ್ತಾ ಇದ್ದೇನೆ. ಮಸಾಲೆ ಹಾಕಿ ನಮಗೆ ಎಷ್ಟು ಬೇಕು ಅಷ್ಟು ಇದಕ್ಕೆ ನೀರನ್ನು ಸೇರಿಸಿಕೊಳ್ಳುವ. ನೋಡಿ, ನಾನು ಇಷ್ಟು ಮಸಾಲೆ ಹಾಕಿದ್ದೇನೆ. ಇದಕ್ಕೆ ಇನ್ನು ನೀರು ಹಾಕಬೇಕು. ನೀರು ಹಾಕಿ ಇದರ ಹದವನ್ನು ಸರಿ ಮಾಡಿಕೊಳ್ಬೇಕು. ನೋಡಿ, ನಾನು ಇಷ್ಟು ನೀರು ಹಾಕಿದ್ದೇನೆ. ಇಷ್ಟು ದಪ್ಪ ಇದ್ದರೆ ಸಾಕು. ಒಮ್ಮೆ ಚೆನ್ನಾಗಿ ಎಲ್ಲ ಮಗುಚಬೇಕು. ಮಗುಚಿದ ನಂತರ ಮತ್ತೆ ನಾವು ಇದನ್ನು ಒಂದು 5ರಿಂದ 6 ನಿಮಿಷಗಳ ಕಾಲ ಕುದಿಸಬೇಕು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ.
ಚೆನ್ನಾಗಿ ಬಂದಿದೆ. ಹಾಗೆ ಕೊನೆಯಲ್ಲಿ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಅದು ಒಂಥರ ಘಮ ಕೊಡ್ತದೆ. ಯಾವುದೇ ಸಾಂಬಾರಿಗಾದರೂ ಅಷ್ಟೇ ತುಂಬ ಟೇಸ್ಟ್ ಕೂಡ ಆಗ್ತದೆ. ನೋಡಿ, ನನ್ನ ಚಿಕನ್ ಸಾರು ರೆಡಿಯಾಗಿದೆ. ಇನ್ನು ಊಟ ಮಾಡಬೇಕು. ಊಟ ಆದ ನಂತರ ನಾನು ಈ ಲಾಗನ್ನು ಕಂಟಿನ್ಯೂ ಮಾಡ್ತೇನೆ.
ನೋಡಿ, ನನ್ನ ಮಗಳು ಚಿತ್ರಕ್ಕೆಲ್ಲ ಕಲರ್ ಹಚ್ತಾ ಇದ್ದಾಳೆ. ಅದು ಯಾವ ಕಲರ್?
ರೆಡ್, ಕೆಂಪು.
ಚಂದ ಮಾಡಿ ಹಚ್ಚು. ಹೇಗೆ ಹಚ್ಚಬೇಕು ನಾನು ಅಂತ ಹೇಳಿದೆ, ಇಲ್ಲಿ ಕೊಡು.
ರೌಂಡ್ ರೌಂಡ್ ಹಾಕಿ.
ಇಲ್ಲಿ ಸೈಡೆಲ್ಲ ಹಚ್ಕೊಳ್ಬೇಕು ಫಸ್ಟಿಗೆ ಹೀಗೆ.
ನಾನು ಇದ್ರೆ ಮಾಡ್ತಿದ್ದೆ. Bye guys.
ಇತ್ತ ಹೀಗೆ ಬಾ. ಈ ಸೈಡಿಗೆಲ್ಲ ಹಚ್ಚಿದ ನಂತರ ಅದಕ್ಕೆ ಹಚ್ಚಿ ಒಳಗಡೆ ಹಚ್ಚಬೇಕು.
ಅದು ಹಚ್ಚಿ ಕೊಡಿ.
ಹಚ್ಚು, ಸೈಡಿಗೆಲ್ಲ ಹಚ್ಚಿದ ನಾನು. ಚಂದ ಮಾಡಿ ಹಚ್ಚಬೇಕು, ತೇಪುದಲ್ಲ, ಚಂದ ಮಾಡಿ ಹಚ್ಚಬೇಕು. ಇಲ್ಲೆಲ್ಲ ಹಚ್ಚು.
ಎಂತ ತೆಗಿತಿತ್ತ? ನಾ ಬರೋದು ಕಾಣಿ ನನ್ನ ಮುಖವಲ್ಲಿ.
ನಿನ್ನ ಮುಖ ಬರುತ್ತಾ?
ಈ ಹಿಂದೆ ಕಾಣ, ಹಿಂದೆ ಹಿಂಗೆ.
ಓಕೆ, ಇದು ಚಿತ್ರಕ್ಕೆ ಬಣ್ಣ ಹಚ್ಚು.
ಅಕ್ಕ ಕ್ಯಾಮ್.
ಅದಕ್ಕೆ ಯಾವ ಕಲರ್?
ಗ್ರೀನ್.
ಗ್ರೀನಾ?
ಗ್ರೀನ್ ಅದಲ್ಲ.
ನೋಡು, ಅದಲ್ಲ, ಇದು ಅಲ್ಲ.
ಇಲ್ಲುಂಟು, ಇಲ್ಲ.
ಇಲ್ಲಿಂಟು, ಇಲ್ಲಿಂಟು.
ಅದು ಗ್ರೀನಾ?
ಓಕೆ.
ಕಂಬ ಇಲ್ಲ. ಇದು ಸಮ ಮಾಡಿ ಹಚ್ಚು.
ಸಾಕು, ಮತ್ತೆ ಹಚ್ಚು.
ಬೇಡ.
ಈಗ ಹೆಚ್ಚು ಚಿತ್ರ ನೋಡು ಈಚೆ. ಪರವಾಗಿಲ್ಲ, ಒಳ್ಳೆಯದಾಗಿದೆ. ಇದು ಹಾಗೆ ಇದು ನಾಡೆ.
ಚಿಟ್ಟೆ.
ಗ್ರೀನ್ ಗ್ರೀನ್ ಹಚ್ಚು.
ಸ್ನೇಹಿತರೆ, ಇದು ನನ್ನ ಇವತ್ತಿನ ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇನ್ನೊಂದು ಹೊಸ ಲಾಗ್ನೊಂದಿಗೆ ನಾಳೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದಗಳು.